ಹೌದು, ಅಮ್ಮ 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 ಅಂತ ಬರ್ದಂತಹ ದಿನಗಳೂ ಇದೆ.
ಓಕೆ.
ಏನ್ ಕೊಡ್ತು? ಗುರಾಯಿಸೋದೆಲ್ಲ ನನ್ನ ಹತ್ರ ಇಟ್ಕೋಬೇಡು ನಿನ್ನ. ನನಗೆಲ್ಲೋ ಒಂದ್ ಕಡೆ ಬಿ ಕೆ ಶಿವರಾಮ್ ಅವ್ರು ಹೇಳಿದ್ರು, ರವಿ ಎನ್ಕೌಂಟರ್ಗಳಿಗೆ ಅಂತ ಹೋಗಿರ್ತೀವಿ, ಹಿಂದ್ಗಡೆ ಇರೋ ಕಾನ್ಸ್ಟೇಬಲ್ ಸುಮ್ಮನೆ ಪಟಕ್ ಅನ್ಸ್ಬಿಟ್ರೆ ನಮ್ಮ ಜೀವನ ಹೊಟ್ಟೋಗ್ಬಿಡುತ್ತೆ ರವಿ, ನನಗೂ ಭಯ ಇದೆ ಅಂದ್ರು. ಅದೇನೋ ಹೇಳ್ತಾರಲ್ಲ, ಮುಸುಕ್ನಲ್ಲಿ ಆಟ ಆಡಕ್ಕೆ ಇಷ್ಟಪಡ್ತಾರೆ ಹೊತ್ತಾಗಿ ಗಂಡಸ್ತನ ಇದ್ದು ಮುಸುಕನ್ನ ತೆಗೆದು ಆಟ ಆಡಕ್ಕೆ ಹೇಳಿ ನೋಡೋಣ. ಎಷ್ಟು ದಿವಸ ಈ ತರ ಜೀವನ ನೀನ್ ನಡೆಸ್ತೀಯ ಅನ್ನೋ ತಾಯಿ ನನ್ನ ತಾಯಿ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ಯಾರು ಅಂದ್ರೆ rockline venkatesh. ನನ್ನ ಹಲ್ಗಳನ್ನ ಕಿತ್ತಾಕಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ. ಆಮೇಲೆ ಮೊನ್ನೆ ಯಾವುದೋ ವಿಷ್ಣು ಸರ್ ವಿಷಯದಲ್ಲಿ ನಾ ಎಲ್ಲೋ ಕಣ್ಣಲ್ಲಿ ನೀರಿಟ್ರೆ ಅದು ಸುಳ್ಳು, ಅದಕ್ಕೂ ನಿನ್ನಮ್ಮ ನಿನ್ನಕ್ಕ ನೀನ್ ಯಾರೋ ಅಂತಂದ್ರೆ ಈ ಕಡೆ ವಿಷ್ಣು ಸರ್ ಬಗ್ಗೆ ನಿನ್ನ ಜೀವನದಲ್ಲಿ ಮಾತಾಡಲ್ಲ, ಈ ಕಡೆ ಸಿನಿಮಾ ಬಗ್ಗೆನೂ ನಾನು ತಲೆ ಕೆಡ್ಸ್ಕೊಳ್ಳ. ಎಷ್ಟು ಬೇಕು ಅಣ್ಣಯ್ಯ ಒಬ್ಬ ಮನುಷ್ಯ ಬದುಕೋದಿಕ್ಕೆ? ನೀವು ನನ್ನ ಕರೆಕ್ಟಾಗಿ ಹೇಳಿ ಎಷ್ಟು ಬೇಕು? ನನ್ನ ಯಜಮಾನ್ರು ಒಂದು ಸುಂದರವಾಗಿ ಕೇಳಿದ್ರು, ಇದಾದ್ಮೇಲೆ ಏನೋ ಮಾಡ್ತೀಯಾ? ಅದು ಮಾಡ್ತೀರಣ್ಣ. ಆಮೇಲೆ ಇದು ಮಾಡ್ತೀನಣ್ಣ, ಆಮೇಲೆ ಅದು ಮಾಡ್ತೀರಣ್ಣ, ಆಮೇಲೆ ಹ್ಞೂ ಗೊತ್ತಿಲ್ಲ ಅಣ್ಣ, ಇಷ್ಟೇ ಕಣೋ ಜೀವನ. ತುಂಬಾ ಚೆನ್ನಾಗಿ ಕರ್ಕೊಂಡು ಹೋಯ್ತು. ತುಂಬ ಎಲ್ಲೋ ವಿಷ್ಣು ಸರ್ ಹತ್ರ ಬರ್ತಾರೆ ಬೇಕಾದ್ರೆ ಏನ್ರಿ ಅಮ್ಮ ಅಕ್ಕ ಖ್ಯಾತಿ ravi srivatsa ಅನ್ನೋರು.
ಹ್ಮ್.
ಎಲ್ಲ ಒಂದ್ ಕಡೆ ಅನ್ನಿಸ್ತು, ಹೌದು ಅಮ್ಮ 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 ಅಂತ ಬರ್ದಂತಹ ದಿನಗಳೂ ಇದೆ.
ಓಕೆ.
ಏನ್ ಕೊಡ್ತು? ಗುರಾಯಿಸೋದೆಲ್ಲ ನನ್ನ ಹತ್ರ ಇಟ್ಕೋಬೇಡು ನಿನ್ನ. ಪಟ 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 ದುಡ್ಡಿನ ಸುರಿ ಮಳೆ ಸುರಿತು. ತುಂಬ ಇದೆ ಸರ್ ಈ ಸಿಸ್ಟಮಲ್ಲಿ. ಹೇಳ್ತೀನಲ್ಲ, ನಾವು ಎಲ್ಲರನ್ನೂ ಮೆಚ್ಚಿಸ್ಕೊಂಡು ಬದುಕ್ತೀವಿ ಅನ್ನೋದು ಬಹಳ ಕಷ್ಟ ಇದೆ.
ಕಷ್ಟ.
ಇಲ್ಲಿ ನನ್ನನ್ನು ಏನು ಮೆಚ್ಚುತ್ತೋ, ನನಗೆ ಏನು ಇಷ್ಟವಾಗತ್ತೋ, ನಾನು ಏನನ್ನ ಗ್ರಹಿಸಿ ಏನನ್ನ ಡೈಜೆಸ್ಟ್ ಮಾಡಿಕೊಂಡು ಇದು ಜನರಿಗೆ ಹೇಳೋದ್ರಿಂದ ಮುಂದೆ ಏನಾಗತ್ತೋ ಅದನ್ನ ತೋರ್ಸೋಣ, ಅವರ ಮುಂದೆ ಆ ಒಂದು ಕನ್ನಡಿ ನಿಡೋಣ ಅನ್ನೋದಿದೆಯಲ್ಲ, ಅಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇದೆ, ಗೆಲುವಿದ್ದೇ ಇದೆ.
ಹ್ಮ್.
ಒಂದೆರಡು ಸತಿ ಯಾರೋ ಎಸೆದ ಕಲ್ಲಿಂದ ಕನ್ನಡಿ ಹೊಡಿಬೋದು, ಮತ್ತೊಂದು ಕನ್ನಡಿನ ನಾವು ಇಡ್ಲೇಬೇಕು.
ಆಗುತ್ತೆ.
ಹಿಡ್ದೋದ್ರೆ ಏನಾಗ್ಬಿಡತ್ತೆ, ಇಷ್ಟ ಬಂದಂಗೆ ಆಟ ಆಡ್ತಾರೆ. ತಪ್ಪನ್ನ ತಪ್ಪು ಅಂತ ತೋರಿಸೋದೇ ಸೋಮ ಆಗಿತ್ತು. ಗಂಡ ಹೆಂಡತಿ ವಿಷಯದಲ್ಲಿ ಬಂದಾಗ ಇಬ್ಬರ ಗಲಾಟೆ ಮೂರನೇ ಅವ್ರಿಗೆ ಲಾಭ ಅನ್ನೋದನ್ನ ನಾನು ಈ ಕಡೆ ಉಲ್ಟಾ ಮಾಡಿ ನೀವಿಬ್ರು ಒದ್ದಾಡಿದ್ರೆ ಮಕ್ಳು ಏನ್ ಮಾಡ್ತಾರೆ, ಅವ್ರ ಭವಿಷ್ಯ ಏನಾಗತ್ತೆ ಅಂತ ಕೇಳಿದೆ. ಮೂರನೇದು ರಾಜೀವಲ್ಲಿ ನನಗೆಲ್ಲೋ ಒಂದ್ ಕಡೆ ಬಿ ಕೆ ಶಿವರಾಮ್ ಅವ್ರು ಹೇಳಿದ್ರು, ರವಿ ಎನ್ಕೌಂಟರ್ಗಳಿಗೆ ಅಂತ ಹೋಗಿರ್ತೀವಿ, ಹಿಂದ್ಗಡೆ ಇರೋ ಕಾನ್ಸ್ಟೇಬಲ್ ಸುಮ್ಮನೆ ಪಟಕ್ ಅನ್ಸ್ಬಿಟ್ರೆ ನಮ್ಮ ಜೀವನ ಹೊಟ್ಟೋಗ್ಬಿಡುತ್ತೆ ರವಿ, ನನಗೂ ಭಯ ಇದೆ ಅಂದ್ರು. ಅದೇ ಸಿನಿಮಾ ಆಯ್ತು. ಆ ಸತ್ಯಗಳನ್ನ ಆ ವಿಷಯಗಳನ್ನ ತೂಕಕ್ಕ ತೂಕಕ್ಕಾಕಿ ಇಡೀ ಸಿನಿಮಾ ಮಾಡಿದಾಗಲೇ ಸಾವಿರದ ಎಂಟುನೂರು ಅಡಿ ಕಿತ್ತಾಕಿದ್ರು, ಸತ್ಯ ಹೇಳ್ಬೇಡ ನೀನು ಅಂತ. ಮಾದೇಶದಲ್ಲಿ ಮುತ್ತಪ್ರಯ್ಯವರ ಫೇಸ್ ಆಫ್ ಅಂತ ಇಟ್ಕೊಂಡು ಕೆಲಸವನ್ನು ಮಾಡಿ ಹೇಗೆ ಈ ಒಂದು ಸಮಾಜವನ್ನ, ಈ ನಮ್ಮ ದೇಶವನ್ನ, ಅದೇನೋ ಹೇಳ್ತಾರಲ್ಲ, ಸುಮ್ಮನೆ ಸ್ಕೇಪ್ ಗೊಳ್ತಾರೆ ಆರಾಮಾಗಿ ಹಿಂಗೆ ಟಕ್ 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 ಅಂತ ಎಲ್ಲ ಆಟ ಆಡ್ಬಿಟ್ಟು ಹೆಂಗೆ ಓಡಾಡ್ತಾ ಇದ್ದಾರೆ. ಒಬ್ಬ ವಿಜಯ್ ಮಲ್ಯ ಇಟ್ಕೊಳ್ಳಿ, ಇಲ್ಲಾಂದ್ರೆ ಒಬ್ಬ ದಾವೂದ್ ಇಟ್ಕೊಳ್ಳಿ, ಇಲ್ಲ ಒಬ್ಬ ಮುತ್ತಪ್ರಯ್ಯ ಆಗಿನ ಕಾಲದವ್ರಾಗಿರ್ಬೋದು, ಎಲ್ಲವನ್ನೂ ಅಂತ ಇಟ್ಟಾಗ ಅದನ್ನ ಹೇಳ್ಬೇಡ ಅಂತಂತಾರೆ. ಎಲ್ಲ ಅದೇನೋ ಹೇಳ್ತಾರಲ್ಲ, ಮುಸುಕ್ನಲ್ಲಿ ಆಟ ಆಡಕ್ಕೆ ಇಷ್ಟಪಡ್ತಾರೆ ಹೊತ್ತಾಗಿ ಗಂಡಸ್ತನ ಇದ್ದು ಮುಸುಕನ್ನ ತೆಗೆದು ಆಟ ಆಡಕ್ಕೆ ಹೇಳಿ ನೋಡೋಣ. ಇವ್ರಿಗೆ ಮುಸುಕೆ ಇಂಪಾರ್ಟೆಂಟ್. ಇವರಿಗೆ ನಾವು ಹೇಳೋದು ಇಷ್ಟ ಆಗೋದಿಲ್ಲ, ಪಕ್ಕದ ಮನೆಯವ್ರು ಹೇಳೋದು ಇಷ್ಟ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ನಮ್ಮ ಹೆಂಡ್ರು ಚೆನ್ನಾಗಿಲ್ಲ, ಪಕ್ಕದ ಮನೆ ಹೆಂಡತಿ ಜೋರಾಗಿದ್ದಾಳೆ ಅಂತಾರಲ್ಲ. ಹಿತ್ತಲ ಮದ ಅದೇನೋ ಗಿಡ ಮದ್ದಲ್ಲ, ಇಲ್ಲಿ ಬೇರೆ ಕಡೆಯಿಂದನೇ ತರಬೇಕು. ಇದೇ ಬೇರೆ ಕಡೆ ಏನಾದ್ರು ಹೇಳಿದ್ರೆ ಏನ್ ಮಾಡೋಂಗುರು ಪಿಕ್ಚರ್ನ ಅಂತಾರೆ. ಯಾಕೆ? ಅದೇ ತಾನೇ ಮರ್ಡರ್, ಅದೇ ತಾನೇ ಮರ್ಡರ್. ಆ ಮರ್ಡರ್ನ ತಾನೇ ತಂದು ನಾವು ಒಂಚೂರು ಏನೋ ಒಂಚೂರು ಸೇರಿಸಿ ನಮ್ಮತನ, ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಅಂತ ಹೇಳಿದ್ದು. ಸೆಕ್ಸ್ ಡೈರೆಕ್ಟರ್ ಅಂತಂದ್ರು. ಬೇರೆ ಏನಾದ್ರು ಮಾಡಿದ್ರೆ ಅಯ್ಯೋ ಅಸಹ್ಯ ಡೈರೆಕ್ಟರ್ ಅಂತಾರೆ, ಮತ್ತೊಂದು ಅಂತಾರೆ, ಮಗದೊಂದು ಅಂತಾರೆ, ಇನ್ನೇನಂತಾರೆ. ಪಟ್ಟ ಪ ಅದೇನೋ ಹೇಳ್ತಾರಲ್ಲ, ಪಟ್ಟ ಕೊಡೋಕೆ ನೀನಿರೋದು. ನಾನು ಅದು ತುಂಬಾ ಹಣೆಪಟ್ಟಿ ಹೊಡ್ಕೊಂಡು ಆಗೋಗಿದೆ, ಇನ್ನೇನಿದೆ, ಸಿಕ್ ಸಿಗ್ದಲ್ಲೆಲ್ಲ ಹೊಡಿತೀನಿ ಅಂತಾರೆ, ಹೊಡೀರಿ ಅಂತ ನಾನು ಹೇಳ್ತೀನಿ. But I am to the core and to the content I am happy sir.
ಹ್ಮ್
ನನ್ನ ವೃತ್ತಿಯಲ್ಲಿ ನಾನು ಯಾವತ್ತೂ ಇದು ನನಗೆ ಮೋಸ ಮಾಡ್ತು, ಇದು ನನಗೆ ಮೋಸ ಮಾಡ್ತು ಅಂತ ಹೇಳಿದೆ. ನಾನು ಯಾವತ್ತೂ ಎಲ್ಲರನ್ನೂ ಸ್ಮರಿಸ್ತೀನಿ, ತುಂಬ ಹೃದಯದಿಂದ ಸ್ಮರಿಸ್ತೀನಿ. ಯಾರ್ಯಾರು ಯಾರ್ಯಾರು ಯಾವ್ಯಾವ ಕ್ಷಣದಲ್ಲಿ ಬಂದಿದ್ದಾರೋ ಅವ್ರನ್ನೆಲ್ಲರನ್ನೂ ದೇವರು ಅಂತಲೇ ನಾನು ಭಾವಿಸ್ತೀನಿ. ರಾಕ್ಲೈನ್ ಅವರು ಅವತ್ತು ನನಗೆ ಆ ಒಂದು ಇದು ಕೊಡದೆ ಹೋಗಿದ್ದಿದ್ರೆ ನಾನು ಆ ಥರದ್ರಲ್ಲಿ ಬದುಕಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ. ಅದೇ ಸಮಯಗಳಲ್ಲಿ ಕೂಡ ನನ್ನನ್ನು ನನ್ನನ್ನು ಕೂಡ ಈ ಸಿಸ್ಟಮ್ ಬದಲಾಯಿಸ್ತು. ತುಂಬ ಸಾಫ್ಟ್ ಆಗಿದ್ದಂತಹ ravi srivatsa ಎಲ್ಲ ರೀತಿಯ ಕೆಟ್ಟ ಕೆಟ್ಟ ಮಾತುಗಳನ್ನ ನೀನಾ ನಾನಾ ಅನ್ನೋ ಮಟ್ಟಕ್ಕೆ ನಾವು ಕೂಡ ಹೊರಟೋದೆ. ಆ ಟೈಮ್ನಲ್ಲಿ ದುಡ್ಡುಗಳನ್ನು ವಸೂಲಿ ಮಾಡ್ತಾ ಇದ್ದೆ ನಾನು, ಬಿಡ್ತಾ ಇರಲಿಲ್ಲ.
ಹ್ಮ್ ಸಿನಿಮಾದವರಿಂದ
ಸಂಭಾವನೆನ ವಸೂಲಿ ಮಾಡ್ತಾ ಇದ್ದೆ.
ಹಾ
ಯಾಕೆಂದ್ರೆ ಅದು ನನ್ನ hard earned money, how can I leave it for you? ಮೊದಲೇನು ಮಾತಾಡಿದ್ದೆ ಇದು, ಈಗೇನು ಇದಿಲ್ಲ, ಯಾಕಿಲ್ಲ? ಅಲ್ಲಿ ಪ್ರತಿ ಅದೇ ಪ್ರತಿಯೊಂದು ಕಡೆ ನಂಗೆ ನಮ್ಮ ಅಪ್ಪ ಆಗಕ್ಕೆ ನಂಗೆ ಇಷ್ಟ ಇರಲಿಲ್ಲ. ನನ್ನ ತಾಯಿ ಹೇಳ್ಕೊಟ್ಟಂತ ಒಂದೇ ಮಾತು, ನೀನು ಹೊಡಿತೀಯಾ ಹೊಡಿ, ಬಡಿತೀಯಾ ಬಡಿ, ಮನೆಗೆ ಬರ್ಬೇಕಾದ್ರೆ ನಿನ್ನ ತಾಯಿಯನ್ನ ಸಾಕೋ ಮಟ್ಟಕ್ಕೆ ನೀನಿರು.
ಹ್ಮ್
ನಾಳೆ ಬೆಳಗ್ಗೆ ನಿನ್ನ ಮದುವೆ ಆದ್ರೆ ನಿನ್ನ ಹೆಂಡತಿಯನ್ನ ಸಾಕೋ ಮಟ್ಟಕ್ಕೆ ನೀನಿರು. ಯಾಕಂದ್ರೆ ನನ್ನ ತಂದೆ ಏನನ್ನೂ ಮಾಡಿರ್ಲಿಲ್ಲ. He was so innocent, so innocent. ಯಾರು ದುಡ್ಡು ಕೊಟ್ರೆ ಹಾ ದುಡ್ಡು ಬಂತು ರೀ ಅನ್ನೋರು. ದುಡ್ಡಿಲ್ಲ ದುಡ್ಡಿಲ್ಲ, ಆ ಮಕ್ಕಳಿಗೆ ಹೊಟ್ಟೆಗೆ ಬಟ್ಟೆಗೆ ಏನು ಮಾಡಲಿ? ಸರಿ, ನನ್ನ ತಾಯಿ ಅಲ್ಲಿ ಸಾಲ ಮಾಡು, ಇಲ್ಲಿ ಸಾಲ ಮಾಡು, ಅದೇನೋ ಮಾಡು, ಇದೇನೋ ಮಾಡು, ಹಂಗೇನೋ ಮಾಡು, ತಂದಿರೋ ನೂರು ರೂಪಾಯಿಲೆ ಒಪ್ಪ ಉಪಹಾರ ಮಾಡಿ ಅಕ್ಕಿ ಕಾಳಿನಲ್ಲೋ ಅಲ್ಲೋ ಇಲ್ಲೋ ಎಲ್ಲೋ ಹತ್ತು ರೂಪಾಯಿ ಎತ್ತಿಡು, ನಾಳೆ ಹಬ್ಬಕ್ಕೆ ಬಂದರೆ ಆ ಹತ್ತು ಎಷ್ಟು ದಿವಸ ಈ ಥರ ಜೀವನ ನೀನು ನಡೆಸ್ತೀಯ ಅನ್ನೋ ತಾಯಿ ನನ್ನ ತಾಯಿ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ಯಾರು ಅಂದ್ರೆ rockline venkatesh. ಅವಕಾಶ ನಾನು ಮಾಡ್ಕೊಡ್ತೀನಿ, ನೀನು ನುಗ್ಬೇಕು ಅಂತಂದ್ರು. ನುಗ್ಗಿದೆ. ಎಲ್ಲೋ ಒಂದ್ ಕಡೆ ತೊಂದರೆ ಆದಾಗ್ಲೂ ನಾನು ಹೇಳ್ಕೊಂಡಿದ್ದೀನಿ, ಎಲ್ರಿಗೂ ಹೇಳ್ಕೊಂಡಿದ್ದೀನಿ. ರಾಕ್ಲೈನ್ ಸರ್ಗೆ ಫೋನ್ ಮಾಡಿರೋದಿದೆ, ಈ ಕಡೆ ಎಲ್ಲೋ ವಿಷ್ಣು ಸರ್ಗೆ ಫೋನ್ ಮಾಡಿದ್ದಿದೆ, ಮತ್ತೊಂದಿದೆ, ಮುಂದೆ ಎಲ್ರಿಗೂ ಮಾಡಿದ್ದೀನಿ. ಆದರೆ ಫೇಸ್ ಮಾಡಿದ್ ಮಾತ್ರ ನಾನೇನೆ. They were just like ಅದೇನೋ ಹೇಳ್ತಾರಲ್ಲ ಶೀಲ್ಡ್, ಬಟ್ ಆ ಶೀಲ್ಡನ್ನ ತೆಗೆದ ತಕ್ಷಣ ಚುಚ್ಚಕ್ಕೆ ತುಂಬಾ ಜನ ಬಂದಾಗ ಆ ವಾಡದ ಮುಂದೆ ನುಗ್ಗಿದ್ ನಾನೇನೆ.
ಅದು ಹ್ಮ್.
ನೀನ ಅನ್ನೋರ್ಗೆ ತುಂಬ ಜನ ನಿನ್ನಮ್ಮ ಅಂತ ನಾನು ಅಂದಿದ್ದೀನಿ. ಇಲ್ಲಾಂದ್ರೆ ನಾನು ಬದುಕಕ್ಕಾಗ್ತಿರ್ಲಿಲ್ಲ ಸರ್, ಓಪನ್ ಆಗಿ ಹೇಳ್ತೀನಿ, ಬದುಕಕ್ಕಾಗ್ತಿರ್ಲಿಲ್ಲ, ಬದುಕಕ್ಕೆ ಇಲ್ಲಿ ಬಿಡೋದು ಇಲ್ಲ ಸರ್. ನಾನು ಎಷ್ಟೋ ಜನರು ನೋಡಿದ್ದೀನಲ್ಲ, ಪಾಪ ಕಣ್ಣಲ್ಲಿ ನೀರು ಇಡ್ತಾರೆ. Today I am to the to to the core, to the ಇದು, I am happy, I am content ಅಂತ ನಾನು ನಿಮ್ಮ ಮುಂದೆ ಯಾಕೆ ಕೂತ್ಕೋತಾ ಇದ್ದೀನಿ ಅಂತಂದರೆ, ನನಗೆ ನನ್ನ ವೃತ್ತಿ ಕೊಟ್ಟಿದೆ ಅಷ್ಟೇ, ನಾನು ಶ್ರಮ ವಹಿಸಿದ್ದೀನಿ. ನನ್ನ ಹಲ್ಗಳನ್ನ ಕಿತ್ತಾಕಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ, ಕೈ ಬೆರಳುಗಳು ಜೋಡ್ಸೋಕ್ಕಾಗದಿರೋ ರೀತಿಯಲ್ಲಿ ಮಾಡಿದ್ದಾರೆ. ಅಂಥವ್ರಿಗೆ ಕೆಲವ್ರಿಗೆ ಯಾವ ರೀತಿ ನಾವು ಸಿನಿಮಾ ಮಾಡಿ ಉತ್ತರ ಕೊಡಬೇಕೋ ಅದೇ ಥರ ಉತ್ತರ ಕೊಟ್ಟಿದ್ದೀವಿ. ಅವರೇ ಬಂದು, ಹೇ ನೀವು ಈ ಥರ ಸಿನಿಮಾ ಮಾಡ್ತೀರಂತ ಗೊತ್ತಿರಲಿಲ್ಲ ರೀ, ಶಬಾಷ್ ಅಂದಿದ್ದಾರೆ. ಎಲ್ಲವೂ ನೋಡಿದ್ದೀವಿ ಸರ್, ಎಲ್ಲವೂ ನೋಡಿದ್ದೀವಿ. ದೊಡ್ಡ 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 ದೊಡ್ಡವ್ರನ್ನು ನೋಡಿದ್ದೀವಿ, ಚಿಕ್ಕ ಚಿಕ್ಕ ಚಿಕ್ಕವ್ರನ್ನು ನೋಡಿದ್ದೀವಿ, ಮಧ್ಯಸ್ಥಿಕೆಯನ್ನು ನೋಡಿದ್ದೇವೆ. ಎಲ್ಲರ ಜೊತೆ ಜೀವನವನ್ನು ಮಾಡಿ ಮೂವತ್ತೆರಡು ವರ್ಷ ಮುಗಿದು ಈಗ ಅದು ಹೇಳಿದ್ನಲ್ಲ, ಈ ಸಿನಿಮಾ ಆಗೋದ್ಮೇಲೆ ಇನ್ನು ಸಿನಿಮಾನು ಮಾಡಲ್ಲ ಸರ್, ಸಿನಿಮಾನೇ ಬೇಡ ಅನ್ಸ್ಬಿಟ್ಟಿದೆ. ಯಾಕೆಂತಂದರೆ ಒಂದು ಏಜು ಸರ್, ಇದೆಲ್ಲದಕ್ಕೂ ಒಂದು ಏಜ್. ಹೋರಾಟ ಮಾಡೋಕ್ಕೆ ಮನಸ್ಥಿತಿ ಮತ್ತು ದೇಹದ ಸ್ಥಿತಿ ಎರಡೂ ಚೆನ್ನಾಗಿರುತ್ತೆ. ಈಗ ಈಗೂ ಅದೇ ಮಾಡ್ಕೊಂಡಿರೋ ಅದೇ ಇರೋ ಅಂದ್ರೆ what is there in that? Cinema ಮಾಡ್ಕೊಂಬರ್ತೀವಿ ಅಂತಂದ್ರೆ ನಮ್ಮ ತಲೆ ಹೊಡಿಯಕ್ಕೆ ರೆಡಿ ಇದ್ದಾರೆ ಅಂತಂದರೆ ಆ ಸಿನಿಮಾ ಎಷ್ಟು ದಿವಸ ಅಂತ ಮಾಡೋಣ. ಇನ್ನೊಂದು ಸಿನಿಮಾ ಇದೆ ಸರ್, ಡೆಡ್ಲಿ ಸೋಮ ಭಾಗ ಎರಡು ಅಂತಿದೆ.
ಎರಡು.
ಅವ್ರೊಂದು ಪಾಪ ಆ ನಿರ್ಮಾಪಕರಿಗೆ ಒಂಚೂರು ಎಲ್ಲವನ್ನು ಕೆಲಸವನ್ನು ಮಾಡಿಕೊಟ್ಟು ಬಿಟ್ಬಿಟ್ಟ ಅಂತಂದ್ರೆ I swear.
ಹ್ಮ್
ಆಮೇಲೆ ಮೊನ್ನೆ ಯಾವುದೋ ವಿಷ್ಣು ಸರ್ ವಿಷಯದಲ್ಲಿ ನಾ ಎಲ್ಲೋ ಕಣ್ಣಲ್ಲಿ ನೀರಿಟ್ರೆ ಅದು ಸುಳ್ಳು, ಅದಕ್ಕೂ ನಿನ್ನಮ್ಮ ನಿನ್ನಕ್ಕ ನೀನ್ ಯಾರೋ ಅಂತಂದ್ರೆ ನಾನೇ ಹೇಳಿದ್ನಲ್ಲ, ಈ ಕಡೆ ವಿಷ್ಣು ಸರ್ ಬಗ್ಗೆನೂ ನಿನ್ನ ಜೀವನದಲ್ಲಿ ಮಾತಾಡಲ್ಲ, ಈ ಕಡೆ ಸಿನಿಮಾ ಬಗ್ಗೆನೂ ನಾನು ತಲೆ ಕೆಡ್ಸ್ಕೊಳ್ಳ. ಎಷ್ಟು ಬೇಕು ಅಣ್ಣಯ್ಯ ಒಬ್ಬ ಮನುಷ್ಯ ಬದುಕೋದಿಕ್ಕೆ? ನೀವು ನಾನು ಕರೆಕ್ಟಾಗಿ ಹೇಳಿ, ಎಷ್ಟು ಬೇಕು? ಅವನಿಗೆ ಎಷ್ಟು ಕೋಟಿ ಇದ್ರೂ ಸಾಲಲ್ಲ, ಏನಿಲ್ಲದೆ ಹೋದ್ರೂ ಸಾಲಲ್ಲ, ಎರಡೂ ಕಡೆ ಸಾಲಲ್ಲ ಇದೆ.
ನಿಜ.
ನನ್ನ ಯಜಮಾನ್ರು ಒಂದು ಸುಂದರವಾಗಿ ಕೇಳಿದ್ರು, ಇದಾದ್ಮೇಲೆ ಏನೋ ಮಾಡ್ತೀಯಾ? ಅದು ಮಾಡ್ತೀರಣ್ಣ, ಆಮೇಲೆ ಇದು ಮಾಡ್ತೀನಣ್ಣ, ಆಮೇಲೆ ಅದು ಮಾಡ್ತೀನಣ್ಣ, ಆಮೇಲೆ ಇದು ಮಾಡ್ತೀನಣ್ಣ, ಆಮೇಲೆ ಏನಣ್ಣ ಎಲ್ಲದಕ್ಕೂ ಆಮೇಲೆ ಇನ್ನೊಂದು ಮಾಡ್ತೀನಣ್ಣ, ಆಮೇಲೆ ಏನಣ್ಣ ಎಲ್ಲದಕ್ಕೂ ನೀವು ಆಮೇಲೆ ಆಮೇಲೆ ಅಂದ್ರೆ ಆಮೇಲೆ ಹ್ಞೂ ಗೊತ್ತಿಲ್ಲ ಅಣ್ಣ, ಇಷ್ಟೇ ಕಣೋ ಜೀವನ.
ಹ್ಮ್ ಹ್ಮ್
ಈ ಗೊತ್ತಿಲ್ಲದ ಈ ಆಮೇಲಿನ ಈ ಎಲ್ಲ ವಿಷಯಗಳಿಗೆ ಹೋರಾಟ ನಡೆಸ್ತೀಯ ಗೊತ್ತಾ, ಅದಷ್ಟೇ. ನೀವು ಹೋಗ್ತಾ ಇದ್ದಷ್ಟು ಅದು ಆಮೇಲೆ ಅನ್ನೋ ಆ ಪ್ರಶ್ನೆ ಇದೆಯಲ್ಲ, ಅದು ದೊಡ್ಡದಾಗ್ತಾ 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 ನಿನ್ನನ್ನು ಕಾಡ್ತಾನೆ ಇರುತ್ತೆ. ಗೊತ್ತಿಲ್ಲ ಅನ್ನೋ ಒಂದು ಆ ಉತ್ತರ ಇದೆಯಲ್ಲ, ಅದೇ ಕೊನೆಯ ಸಾವಿನ ವಿಷಯ ಅಷ್ಟೇ. ನಾನು ಗೊತ್ತಾಯ್ತಾ? ಗೊತ್ತಾಗ್ತಿಲ್ಲ, ಸತ್ತೋಗ್ತೀವಿ ಅಷ್ಟೇ. ಸೊ ಅದಕ್ಕೆ ಯಾಕೆ ಇಷ್ಟು ಹೋರಾಟ? ಡೆಡ್ಲಿ ಸೋಮ, ಆಮೇಲೆ ಗಂಡ ಹೆಂಡತಿ, ಆಮೇಲೆ ಏನು ಸರ್ ರಾಜಿ, ಆಮೇಲೆ ಮಾತೇಶ ಸರ್, ಆಮೇಲೆ ಸರ್ ಡೆಡ್ಲಿ ಟು, ಆಮೇಲೆ ದಶಮುಖ, ಆಮೇಲೆ ಟೈಗರ್ ಗಲ್ಲಿ, ಆಮೇಲೆ ಇದು, ಆಮೇಲೆ ಆಮೇಲೆ ಹೋಗ್ತಾನೆ ಇರುತ್ತೆ. ನನಗೆ ನಾನು ಬೌಂಡ್ರಿ ಹಾಕೋಬೇಕು ಈಗಷ್ಟೇ. ಎಷ್ಟು ಹೋರಾಟ ಹೋರಾಟ ನಡೆಸ್ತೀರಾ ಪಿಕ್ಚರ್ ಮಾಡಿ? ಸಿನಿಮಾ ಮಾಡ್ತೀರಾ ನಾನು ಸೆನ್ಸಾರ್ ಆಫೀಸ್ಗೆ ಜನಗಳಿಗ, ಇಲ್ಲ ನನ್ನ ಆತ್ಮತೃಪ್ತಿಗ, ಇಲ್ಲ ಒಂದು ಅಕೌಂಟ್ ನಂಬರ್ಗ, ಇಲ್ಲ ಒಂದು ಸೀರಿಯಲ್ ನಂಬರ್ಗ, ಯಾರಿಗೆ? ಇಲ್ಲ ರೀ, ಒಂದು ಸಕ್ಸಸ್ ಅನ್ನೋ ಒಂದು ಫೇಲ್ಯೂರ್ ಅನ್ನೋದು ಇರುತ್ತೆ ಕಣ್ರಿ. ದೇವ್ರದ್ ಮೊದಲಲ್ಲೇ ಕೊಟ್ಬಿಟ್ನಲ್ಲ ನಮ್ಗೆ, ಇನ್ಯಾವುದಕ್ಕೆ? ಇಲ್ಲ ಇನ್ನೇನಕ್ಕೋ ಯಾವುದಕ್ಕೆ ಬದುಕ್ರಿ, ಬದುಕ್ತಾ ಇದೀನಿ ನಾನು. ಏನು ನೂರು ರೂಪಾಯಿ ಇತ್ತು ಅಂತಂದ್ರೆ ಒಂದು ಮರ್ಸಿಡೀಸ್ ಬೆನ್ಸಲ್ಲಿ ಓಡಾಡ್ಬೋದು, ಹತ್ತು ರೂಪಾಯಿ ಇದ್ದರೆ ಆಟೋಲ್ಲಿ ಓಡಾಡ್ಬೋದು. ನನಗೆ ಇವತ್ತು ನಿಮಗೆ ಹೇಳ್ತೀನಿ ಅಣ್ಣಯ್ಯ, ಗಾಡಿ ಇದೆ, ಎಲ್ಲ ಇದೆ, ಓಡ್ಸೋಕ್ಕೆ ನನ್ ನನಗೆ ನನಗೆ ಶಕ್ತಿ ಇಲ್ಲ ಈಗ, because of this traffic.
Hmm
ಮೀನ್ ಕಂಡ ಏನಾಗುತ್ತೆ, ಕ್ಲಚ್ಗಳನ್ನ ಬದಲಾಯಿಸ್ಬೇಕಾರೆ ಮಾಡ್ಬೇಕಾದ್ರೆ ಹಿಡಿದ್ಬಿಡುತ್ತೆ. ಒಂದ್ ದಿವಸ ಗೊತ್ತಿಲ್ಲದೆ ಹಿಡಿದ್ಬಿಟ್ಟು ಹೋಗಿ ಕಂಬಕ್ಕೆ ಗುದ್ಬಿಟ್ಟೆ. My body didn't respond to my mind. ನನ್ಗೆ ಅನ್ನಿಸ್ತಾ ಇದೆ ಬ್ರೇಕ್ ಹಾಕು ಬ್ರೇಕ್ ಹಾಕು ಅಂತ, ಕ್ಲಚ್ ದುಂಬಿಟ್ಟಿದ್ದೀನಿ because my leg is taking to the clutch.
Hmm
Okay, ಈಗ ಅದನ್ನು ಮಾಡಂಗಿಲ್ಲ. ಇನ್ನೇನು ಬೇಕು ನನಗೆ? ಮನೆ. ಯಾರಿಗೋಸ್ಕರ ಮನೆ ಕಟ್ತೀರಾ? ಆಗ್ಲೇ ಹೇಳ್ದೆ, ನಾಗೆ ನಾ ಪೀಚರ್ ನಾ ತಾಯೇ ನಾ ಬಾಯ್. ಯಾರಿಗೆ? ಅದಕ್ಕೆಷ್ಟು ಶ್ರಮ ವಹಿಸ್ಬೇಕು, ಅದಕ್ಕೆಷ್ಟು ಇ ಎಮ್ ಐಗಳು ಕಟ್ಟಬೇಕು, ಏನಕ್ಕೆ ಅಂತ ಬಂದಾಗ ನನಗೆ ಉತ್ತರಕ್ಕೆ ಯಾ ನನ್ನ ಪ್ರಶ್ನೆಗಳಿಗೆ ಉತ್ತರನೇ ಇಲ್ಲ. ಸೊ ಹೀಗಿರ್ಬೇಕಾದ್ರೆ ನಾವು I decided let me finish the boundary. ಇದಿಷ್ಟೇ ತಾನೇ, ಟು the core ಹೊರಟೋಗಿದ್ದೀನಿ ನಾನು. ಈ ಸಿನಿಮಾ ಏನು ಮಾಡಬೇಕು ನನ್ನ ಮಗು ದೊಡ್ಡ ಮಟ್ಟದಲ್ಲಿ ಮಾಡಿದ್ದೀನಿ. Success or failure, it is left my destiny and my fate and my things enough. ಇನ್ನೊಬ್ರು ಯಾರೋ ಒಬ್ರು ಪಾಪ ಬಂದಿದ್ದಾರೆ, ಅವ್ರಿಗೊಂದು ಮಾಡ್ಕೊ, ಅದೇ ಡೆಡ್ಲಿ ಸೋಮ ನಾನು ಮುಗಿಸ್ಬಿಟ್ರೆ, ಯಾಕೆ ಅಂತಂದರೆ ಇಲ್ಲಿ ಅವಾರ್ಡು ಇಲ್ಲ, ರಿವಾರ್ಡು ಇಲ್ಲ, ಅರವತ್ತ್ಮೂರು ಸಂಭಾ ಅರವತ್ತ್ಮೂರು ಚಿತ್ರಗಳಿಗೆ ಸಂಭಾಷಣೆ ಬರ್ದಿದ್ದಕ್ಕೆ ಏನೂ ಇಲ್ಲ.
ಓಕೆ.
ಗೌರ್ಮೆಂಟಲ್ಲಿ ನಾವು ಅಮ್ಮ ಅಕ್ಕ ರೈಟರ್ಗಳು, ಗೌರ್ಮೆಂಟ್ ಪ್ರಕಾರ ನಾವು ಕಿತ್ತೋದ್ ಪಿಕ್ಚರ್ ಡೈರೆಕ್ಟರ್ಗಳು, ದೊಡ್ಡ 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 ಆಸ್ತಿಕರು ನಾಸ್ತಿಕರು, ಇವ್ರಿಗೆಲ್ಲರ ಪ್ರಕಾರದಲ್ಲಿ ನಾವು ಏನೂ ಅಲ್ಲ. ನಾವೊಂಥರ ಹೊಲ್ಸು ಅಂತ ಇವ್ರು ನಮ್ಮನ್ನು ನೋಡಿದಾಗ ನಮ್ಮ ಮೇಲೆ ನಾವೇ ಪ್ರೋಕ್ಷಣೆ ಹಾಕೊಂಡು ಹೊಟ್ಟೋಗುತ್ತೆ ಗೊತ್ತಾ, ಹೊಲ್ಸು ಕಕ್ ಕಕ್ಕಸ್ ಮೊರಿನಲ್ಲೋ ಕೊಳ್ಚಿನಲ್ಲೋ ಹೊರಟೋಗಿ ಹಂಗೆ ಹೊರಟೋಗ್ಬೇಕಷ್ಟೆ. So this the journey right starting from ninety four to two thousand twenty five.
Two thousand twenty.
So I just I came like this, ಇನ್ನೇನು ಇಲ್ಲ. ಸೊ ನಗುವನ್ನು ಹೊತ್ಕೊಂಡು ನಾನು ಆರಾಮಾಗಿದ್ದೇನೆ, ನನ್ನ ಪಾಡಿಗೆ ನಾನು ಇದ್ದೇನೆ, ಒಂದು ಮೂಲೆಯಲ್ಲಿದ್ದೇನೆ, ಖುಷಿಯಾಗಿದ್ದೇನೆ. ನೋವು ಅನ್ನೋದಂತೂ ಖಂಡಿತ ಅದು ಅವಾಗವಾಗ ತುಂಬ ಬಂತು, ತುಂಬ ತುಂಬ ಕಾಡ್ತು, ಯಾಕೆ ಅನ್ನೋ ಪ್ರಶ್ನೆಗಳೆಲ್ಲ ತುಂಬ ಬಂತು.
ಓಕೆ.
ಬಟ್ ಇವಾಗ ಬಂದಾಗ, ಇವಾಗ ನಾನೆಲ್ಲೋ ಒಂದು ಕಡೆ ನಿಂತಾಗ ನನಗೆ ಅನಂತ್ನಾಗ್ ಸರ್ದು ಒಂದು ಮಾತು ತುಂಬ ಚಂದ ನೆನಪಿಗೆ ಬರುತ್ತೆ. ಮನುಷ್ಯ ಒಂದು ಹಂತದಲ್ಲಿ ನಿಂತು ಸಮುದ್ರದ ಕಡೆ ನೋಡಿದಾಗ ಸಮುದ್ರದಲ್ಲಿ ಯಾವುದೇ ರೀತಿಯ ಅಲೆ ಇಲ್ಲದೆ ಶಾಂತವಾಗಿ ಅದು ಹರಿತಿದೆ ಅಂತಂದ್ರೆ ಅಲ್ಲಿಗೆ ಅವನ ಜೀವನ ಸಂಪೂರ್ಣ ಅಂತ. ಆ ಸ್ಥಿತಿ ಇವತ್ತು ನನಗೆ ಕಾಣ್ತಾ ಇಲ್ಲ. ನನಗೆ ಅಲೆಗಳು ಕಾಣ್ತಾ ಇಲ್ಲ, ನನಗೇನೂ ಕಾಣ್ತಾ ಇಲ್ಲ, ಯಾವ ಹೆದರಿಕೆಗಳು ನನ್ನನ್ನು ಕಾಡ್ತಾ ಇಲ್ಲ. ನಾಳೆ ಏನು ಅದು ನನಗೆ ಗೊತ್ತಿಲ್ಲ, ಯಾಕೆಂದ್ರೆ ಒಂಟಿ ಹೀಗಿರ್ಬೇಕಾದ್ರೆ ಆ ಆ ಒಂದು ಸಾಲು ತುಂಬಾ ಚಂದ ಇದೆ. ಈಗ ನನ್ನ ಕಣ್ಮುಂದೆ ಮೊದಲೆಲ್ಲ ಇತ್ತು, ಬೋರ್ಗರಿತಾ ಇತ್ತು ಸಮುದ್ರ, ಅಲೆಗಳು ಎದ್ದೆದ್ದು ಬರ್ತಾ ಇತ್ತು. ಅದನ್ನ ಇಮ್ಯಾಜಿನ್ ಮಾಡ್ಕೋಬೇಕಾದ್ರೆ ಒಬ್ಬ ಡೈರೆಕ್ಟರ್ ಏನೇನೋ ಇತ್ತು. ನಾವು it is very calm, very sweet, ತಣ್ಣಗೆ ಗಾಳಿ ಬೀಸ್ತಾ ಇದೆ, ಎಲ್ಲವೂ ಚೆನ್ನಾಗಿ.
ಹಾಯ್, ನಾನು ನಿಮ್ಮ ಭಾವನಾ ಬೆಳಗೆರೆ. Daily ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದ್ರ ತುಂಬ ಒಳ್ಳೆಯ ಕಂಟೆಂಟ್ಗಳು ಬಂದಿದ್ದಾವೆ, ತುಂಬ ಒಳ್ಳೆ ಒಳ್ಳೆ ಇಂಟರ್ವ್ಯೂಗಳು, ತಿಳ್ಕೊಳ್ಳೋವಂಥ ಮಾಹಿತಿಗಳಿದ್ದಾವೆ. ತಾವು ನೋಡಬೇಕು, ಆನಂದಿಸಬೇಕು ಅಂತ ನನ್ನ ಕಡೆಯಿಂದ ಒಂದು request. Please subscribe. Thank you.